ಶ್ರೀ ಗುಂಜಲಮ್ಮ ದೇವಿ ಜಾತ್ರಾ ಮಹೋತ್ಸವ, ಸುಕ್ಷೇತ್ರ ಗುಂಜನೂರು, ತಾಲೂಕಾ ಗುರುಮಿಟ್ಕಲ್, ಜಿಲ್ಲಾ ಯಾದಗಿರಿ. ಪ್ರತಿ ವರ್ಷದಂತೆಯೂ ಈ ವರ್ಷವೂ ಕೂಡ ಶ್ರೀ ಗುಂಜಲಮ್ಮ ದೇವಿ ಜಾತ್ರಾ ಮಹೋತ್ಸವ ಅಂಗವಾಗಿ ಕೈಕುಸ್ತಿ ಕಾರ್ಯಕ್ರಮವು ಏರ್ಪಡಿಸಲಾಗಿದ್ದು, ದಿನಾಂಕ 17-2-2024 ಶನಿವಾರರಂದು ಸಂಜೆ 7 ಗಂಟೆಗೆ ಗಂಗಾಸ್ಥಾನ, ದಿನಾಂಕ 18-2-2024 ರವಿವಾರ ನವಮಿಯಂದು ಪಲ್ಲಕ್ಕಿ ಉತ್ಸವ, ಭಜನಾ ಕಾರ್ಯಕ್ರಮ ನಡೆಯಲಿದ್ದು, ಅದೇ ರೀತಿಯಾಗಿ ಕೈಕುಸ್ತಿ ಕಾರ್ಯಕ್ರಮ ದಿನಾಂಕ 18-2-2024 ರಾತ್ರಿ 10 ಗಂಟೆಯಿಂದ ಪ್ರಾರಂಭವಾಗುವುದು. ಕೈಕುಸ್ತಿಯಲ್ಲಿ ಮೂರು ಜನರನ್ನು ಸೋಲಿಸಿದವರಿಗೆ ದೇವಿಯ ಒಂದು ತೆಂಗಿನಕಾಯಿ, ಆರು ಮಾಸಿ ಬೆಳ್ಳಿ ಉಂಗುರ, ನಾಲ್ಕು ಜನರನ್ನು ಸೋಲಿಸಿದವರಿಗೆ ಒಂದು ಬೆಳ್ಳಿಯ ಕಡಗ ಮತ್ತು 501 ರೂಪಾಯಿ ಬಹುಮಾನ, ಐದು ಜನರನ್ನು ಸೋಲಿಸಿದವರಿಗೆ 3 ಗ್ರಾಂ ಬಂಗಾರದ ಉಂಗುರ, ಒಬ್ಬರಿಗೆ ಮಾತ್ರ ಬಹುಮಾನ ಕೊಡಲಾಗುವುದು. ಸಮಸ್ತ ಗುಂಜಲಮ್ಮ ದೇವಿ ಸದ್ಭಕ್ತರು ಗುಂಜನೂರು ಗ್ರಾಮಕ್ಕೆ ಆಗಮಿಸಿ ತಾಯಿಯ ಆಶೀರ್ವಾದ ಪಡೆದು ಹಾಗೂ ಕೈಕುಸ್ತಿ ವೀರರು ಕೂಡ ಜಾತ್ರೆಗೆ ಆಗಮಿಸಿ ಈ ಕೈಕುಸ್ತಿಯ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಸಮಸ್ತ ಕೈಕುಸ್ತಿ ವೀರರಲ್ಲಿ ಸಮಸ್ತ ನಮ್ಮ ಗುಂಜನೂರು ಗ್ರಾಮದ ವತಿಯಿಂದ ವಿನಂತಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.